ಬೋಲೋ.
ಪ್ರಿಯ ವೀಕ್ಷಕರೇ, matsyagrahani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಮ್ಮನೆಗೆ ಯಾರು ಬಂದಿದ್ದಾರೆ ಗೊತ್ತುಂಟಾ? ಇಲ್ಲಿ ಬನ್ನಿ, ತೋರಿಸ್ತೇನೆ. ನೋಡಿ ಅಂತೆ, ದೊಡ್ಡ ಜಂಜಿರಾಯ ಬಂದಿದ್ದಾನೆ. ಅದರದ್ದು ಕಾಲು ಸಮೇತ ಕಟ್ ಮಾಡಲಿಲ್ಲ ನೋಡಿ ಅಂತೆ. ಕಚ್ಚಲಿಕ್ಕೆ ಬರ್ತದೆ ಕೈಗೊಟ್ರೆ. ನೋಡಿ, ದೊಡ್ಡದುಂಟು. ಮತ್ತೆ ಹಾಗೇನೆ ಸಣ್ಣದು ಸಿಕ್ಕಿದೆ ನೋಡಿ, ಇದೆಲ್ಲ ಸಣ್ಣದು. ಇದೊಂದು ಮಾತ್ರ ಭಾರಿ ದೊಡ್ಡದು, ಬಿಟ್ರೆ ಓಡ್ತದೆ ನೋಡಿ. ಈಗ ಕಚ್ಚಲಿಕ್ಕೆ ಬರ್ತದೆ. ಶೇಕ್ ಹ್ಯಾಂಡ್ ಕೊಡ್ಲಿಕ್ಕೆ ಹೋಗ್ತೇನೆ. ಅಬ್ಬಬ್ಬಬ್ಬಬ್ಬಬ್ಬ. ನೋಡಿ, ಕಚ್ಚಲಿಕ್ಕೆ ಬರ್ತದೆ ಅದು. ಇದನ್ನು ನಾವು ಮತ್ತೆ ಸುಕ್ಕ ಮಾಡಿ ತಿನ್ನುವ. ಹೇಗೆ ಮಾಡುದಂತ ನಿಮಗೆ ತೋರಿಸ್ತೇನೆ. jenji ಮಾಡುದು ಹೇಗೆ ಮತ್ತೆ ಸುಕ್ಕ ಹೇಗೆ ಮಾಡುದಂತ ಮತ್ತೆ ತೋರಿಸ್ತೇನೆ, ಆಯ್ತಾ? ಅಲ್ಲಿ ತನಕ ಆಚೆ ಈಚೆ ಹೋಗ್ತಾ ಇರಲಿ. ನನ್ನ ಮಗನಿಗೆ ಭಾರಿ ಖುಷಿ ಅಲ್ಲ ತ್ರಿವೇದ್? ಆಟ ಆಡ್ತಾ ಇದ್ದಾನೆ, ಕಚ್ಚಿದ್ರೆ ಆಯ್ತು.
ಪಾಡು ಮಾಮ, ಪುಟ್ಟ ಜಿಂಜಿ ಪಾಡು.
ಪುಟ್ಟ jenji, ದೊಡ್ಡ jenji ಎಲ್ಲ ಮಿಕ್ಸ್ ಆಗಿದೆ.
ಜೋರು. ಬೋಲೋ.
ಎಂಚ ಕಟ್ ಮಲ್ಪುವರ್?
ಪತ್ತೋಡು.
ಭಾರಿ ಜೋರುಂಟು jenji. ಹೋಗುದ್ ನೋಡಿ ಅಂತೆ. ಆದ್ರೆ ಅದು ಕಾಲು ಸಮೇತ ಕಟ್ ಮಾಡಲಿಲ್ಲ ಅಪ್ಪ, ಹಾಗೆ ಅದು ಕಚ್ಚಲಿಕ್ಕೆ ಬರ್ತಾ ಉಂಟು. ಜಂಜಿಯ ಕಾಲು ಕಟ್ಟಾಯ್ತು ನೋಡಿ. ಒಬ್ಬ ಕಾಲು ಸಹ ಜೂ ಅದೇ ಜೂ ಉಂಡ
ಒಂದು ಅಲ್ಲ.
ಕಾಲು ಜೂ ಉಂಟು.
ಯಾ.
ನೋಡಿ, ಗಟ್ಟಿಂಟು. ಅದು ಕಲ್ಜೆಂಜಿ ಅಲ್ಲ, ಹಾಗೆ ಸ್ವಲ್ಪ ಗಟ್ಟಿ ಉಂಟು. ಮೊಟ್ಟೆ ಉಂಟು. ಇದು ಸ್ವಲ್ಪ ಆರೆಂಜ್ ಉಂಟಲ್ಲ, ಅದೆಲ್ಲ ಮೊಟ್ಟೆ. ಅದು ಕಲ್ಜೆಂಜಿಯಲ್ಲೇ ಮಾತ್ರ ಮೊಟ್ಟೆ ಎಲ್ಲ ಇರುವಂಥದ್ದು. ಇಲ್ಲಿ ನೋಡಿ, ಇದು ಸಣ್ಣ ಸಣ್ಣ jenji. ಇದಕ್ಕೆ ಏಡಿ ಸಹ ಹೇಳ್ತಾರೆ ಕೆಲವರು. ನೋಡಿ, ಅದರ ಸೈಡದ್ದೆಲ್ಲ ಇದೆಲ್ಲ ತೆಗಿಬೇಕು, ಕ್ಲೀನ್ ಮಾಡ್ತಿದ್ದಾರೆ.
ಯಾವುದು?
ಕಾಲು ಹೀಗೆ.
ಅದರದ್ದು ಸಣ್ಣ ಸಣ್ಣ ಕಾಲು ಹಾಗೆ ತೆಗಿಬೇಕು, ದೊಡ್ಡದು ಹಾಗೆ ನೀಡಬೇಕು.
ಅರ್ಧ ಅರ್ಧ.
ಅರ್ಧ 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 ಕಾಲು. ಒಳ್ಳೆ ವಾಶ್ ಮಾಡ್ಬೇಕು ಅದನ್ನು. ಇದು ನೋಡಿ, ಆರೆಂಜ್ ಕಲರ್ ಅದು ಮೊಟ್ಟೆ. ಇದು ಬಾರಿ ಒಳ್ಳೆಯದು, ರುಚಿ ಮಾಡಿದ್ರೆ ಬಿಡಲ್ಲ ನೀವು, ಬಾರಿ ರುಚಿ ಇರ್ತದೆ ಇದು. ನೋಡಿ, ಇಷ್ಟು ಸಿಕ್ಕಿದೆ. ಇದು ಕಲ್ಜೆಂಜಿಯಲ್ಲಿ ಮಾತ್ರ ಸಿಗುವಂಥದ್ದು ಮೊಟ್ಟೆ. ಮೊಟ್ಟೆ ಇದು ಜೆಂಜಿಯಲ್ಲಿ ಸಹ ಕೆಲವು ವಿಧ ಉಂಟು. ಜೆಂಜಿಯದ್ದು ಅದೆಲ್ಲ ಕ್ಲೀನ್ ಆದ್ಮೇಲೆ ನೋಡಿ ಇಷ್ಟು ಸಿಕ್ಕಿದೆ. ಕಟ್ಟೆಲ್ಲ ಮಾಡಿದ ಮೇಲೆ ಇಷ್ಟು ಸಿಕ್ಕಿದೆ. ಈಗ ಇದನ್ನು ನಾವು ಸುಕ್ಕ ಮಾಡುವ. ಜೆಂಜಿ ಸುಕ್ಕಕ್ಕೆ ಮನೆಯಲ್ಲೇ ಮಸಾಲ ಮಾಡುದು ನೋಡಿ. ಸುಕ್ಕ ಮಾಡಲಿಕ್ಕೆ ನೋಡಿ ಎಂತೆಲ್ಲ ಬೇಕೆಲ್ಲ ತೆಗೆದಿಟ್ಟಿದ್ದೇನೆ. ನೀರುಳ್ಳಿ ಬೇಕು, ಬೆಳ್ಳುಳ್ಳಿ, ಮತ್ತು ಬೇವಿನ ಸೊಪ್ಪು, ಮತ್ತು ಇದು ಸಾಸಿಮೆ, ಸಣ್ಣ ತುಂಡು ಹುಳಿ, ಮತ್ತೆಲ್ಲ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಟೊಮೆಟೊ ಕಟ್ ಮಾಡಲಿಲ್ಲ, ಯಾಕೆಂದರೆ ಮಕ್ಕಳೆಲ್ಲೆಲ್ಲ ಟೊಮೆಟೊ ಸೈಡ್ ಹಾಕ್ತಾರಲ್ಲ ಇಡೀ ಇಡೀ ಇದ್ದರೆ. ಪೇಸ್ಟ್ ಮಾಡಿದರೆ ಎಲ್ಲ ಹೊಟ್ಟೆ ಒಳಗೆ ಹೋಗ್ತದೆ, ಹಾಗೆ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಮನೆಯಲ್ಲೇ ಮಾಡಿದ ಇದು ಜೆಂಜಿ ಸುಕ್ಕದ ಪೌಡರ್. ಎಣ್ಣೆ ಸ್ವಲ್ಪ ಇದು ಬಿಸಿ ಆಗಬೇಕಾಯ್ತಾ, ನಂತರ ಬೇವಿನ ಸೊಪ್ಪು ಹಾಕಬೇಕು. ಆದಮೇಲೆ ಬೆಳ್ಳುಳ್ಳಿ ಹಾಕಬೇಕು, ಸಾಸಿವೆ ಹಾಕಬೇಕು, ನೀರುಳ್ಳಿ ಹಾಕಬೇಕು. ಸ್ವಲ್ಪ ಫ್ರೈ ಮಾಡಿ, ಒಂಥರ ಬ್ರೌನ್ ಕಲರ್ ಬರುವ ಹಾಗೆ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಸ್ವಲ್ಪ ಫ್ರೈ ಮಾಡಿ, ಅದರದ್ದು ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಬೇಕು. ಈಗ ಟೊಮೆಟೊ ಇದು ರುಬ್ಬಿದ್ದು ಹಾಕುವ. ಅದರದ್ದು ಹಸಿ ಸ್ಮೆಲ್ ಹೋಗುವ ತನಕ ನಾವು ಫ್ರೈ ಮಾಡಬೇಕು. ನಾನು ಇದಕ್ಕೆ 1 ಸ್ಪೂನಷ್ಟು ಮನೆಯಲ್ಲಿ ಮಾಡಿದ ಮಸಾಲೆಯನ್ನು ಹಾಕ್ತಿದ್ದೇನೆ ಇದಕ್ಕೇನೆ, ಸ್ವಲ್ಪ ಮಸಾಲೆಗೆಲ್ಲ ಒಳ್ಳೆ ಹಿಡಿಲಿ ಅಂತ. ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಇದಕ್ಕೇನೆ ಹಾಕ್ತಿದ್ದೇನೆ. ನೋಡಿ ಮಸಾಲೆ ಹೇಗೆ ಕಲರ್ ಬಂದಿದೆ ನೋಡಿ. ಈಗ ಹಸಿ ಸ್ಮೆಲ್ಲೆಲ್ಲ ಹೋಯ್ತು. ಈಗ ಅದಕ್ಕೆ ಇದು ಜೆಂಜಿ ಕಟ್ ಮಾಡಿದ್ದೆಲ್ಲ ಹಾಕುವ ಆಯ್ತಾ. ಮೊಟ್ಟೆ ಈಗ ಸ್ವಲ್ಪ ಮಿಕ್ಸ್ ಮಾಡಬೇಕು.
ಸ್ವಲ್ಪ ಹುಳಿಯದ್ದು ನೀರು ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ನೀರು ಹಾಕ್ಬೇಕು, ಅದು ಬೇಯಲಿಕ್ಕೆ ಸ್ವಲ್ಪ ಬೇಯಲಿ. ಒಂದು ಕಪ್ ಅಷ್ಟು ಹಾಕುವ. ಇದು ಸ್ವಲ್ಪ ಬೇಯಲಿ, ಇದಕ್ಕೆ ಮತ್ತೆ ಮಸಾಲೆ ಹಾಕುವ. ಕುದೀತಾ ಉಂಟು. ಇದಕ್ಕೆ ಮಸಾಲೆ ಹಾಕುವ ಈಗ. ಎಷ್ಟು ಬೇಕಷ್ಟು ಮಸಾಲೆ ಹಾಕ್ಕೊಳ್ಳಿ. ತುಪ್ಪ ಹಾಕ್ತಾ ಇದ್ದೇನೆ, ಯಾಕೆಂದರೆ ಅದು jenji ಹೀಟಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಸಹ ಹಾಕಬೇಕು. ಈಗ jenji ಎಲ್ಲ ಬೇಯ್ದಿದೆ ನೋಡಿ, ಕಲರ್ ಹಾಗೆ ಬರಬೇಕು, jenji ಅದು ಕೆಂಪು ಬರಬೇಕು, ಆವಾಗ ಬೆಂದಿದೆ ಅಂತ ಅರ್ಥ. ಉಪ್ಪೆಲ್ಲ ಕರೆಕ್ಟ್ ಉಂಟಂತೆ. ನಂತರ ಆವಾಗ ತುರಿದದ್ದು ತೆಂಗಿನಕಾಯಿ, ಇದು ಕೆಂಪದ ಏನಂದರೆ ಅದಕ್ಕೆ ನಾನು 1 ಸ್ಪೂನ್ ಮಸಾಲೆ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಈಗ ಹಾಕಿ. ಈಗ ಮಿಕ್ಸ್ ಮಾಡಬೇಕು. ಹಾಂ, ನೋಡಿ Jenji sukka ರೆಡಿಯಾಗಿದೆ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕುವವರು ಹಾಕ್ಬೋದು, ನಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ತರಲಿಲ್ಲ, ಹಾಗೆ ಹಾಕಲಿಲ್ಲ. ಎಷ್ಟು ಚಂದ ಕಲರ್ ಎಲ್ಲ ಬಂದಿದೆ. ಇನ್ನೂ ಊಟ ಮಾಡುದೆ, ಬನ್ನಿ ಬನ್ನಿ ಊಟ ಮಾಡುವ. ಹಾಂ ವೀಕ್ಷಕರೇ, ಇವತ್ತು ನಾನು ಗಂಡನ ಮನೆಗೆ ಹೊರಡುದು. ಹಾಗೆ ವಿಡಿಯೋ ಮಾಡಲಿಕ್ಕೋಸ್ಕರ ನಾನು ಗಂಡನ ಮನೆಯಿಂದ ತಾಯಿ ಮನೆಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಿರ್ತೇನೆ. ಹಾಗೆ ಇವತ್ತು ಹೋಗುದು, ಜಾಸ್ತಿ ಏನಿಲ್ಲ, ಒಂದು ವಾರ ಬಿಟ್ಟಿನ ಬರ್ತೇನೆ. ಮಳೆ ಬರುವ ಹಾಗೆ ಉಂಟು, ರಪ್ಪ ರೆಡಿಯಾಗಿ ಹೋಗುದು. ಇನ್ನು ಅಲ್ಲಿ ಅದು ವಿಡಿಯೋ ಮಾಡ್ತೇನೆ ಗಂಡನ ಮನೆಯದ್ದು. ಮಕ್ಕಳನ್ನೆಲ್ಲ ನೋಡಿ ಈ ತರ ಸೇಫ್ಟಿ ಬೆಲ್ಟ್ ಎಲ್ಲ ಹಾಕೊಂಡು ಕರ್ಕೊಂಡು ಹೋಗ್ಬೇಕು. ಬಾಯ್. ಫೈನಲಿ ಮನೆಗೆ ಬಂದ್ವಿ. ಬಂದು ಬಂದು ಇವನ ತಮ್ಮನೊಟ್ಟಿಗೆ ಆಟ ಆಡ್ತಿದ್ದಾನೆ, ಎಲ್ಲ ತಿಂಡಿ ಎಲ್ಲ ಕೊಡ್ತಾ ಇದ್ದಾನೆ. ನೋಡಿ ಅಂತೆ ಅವರದ್ದು ಮೋಕೆ ನೋಡಿ ಅಂತೆ, ತಮ್ಮ ಮತ್ತೆ ಅಣ್ಣನದ್ದು. ಇಡು. ಒಬ್ಬಾ ರೂಮಿಗೆ ಬರ್ತಾ ಇದ್ದೇನೆ. ರೂಮೆಲ್ಲ ಧೂಳಾಗಿದೆ, ಏನಾ ಫುಲ್ಲು ಧೂಳಾಗಿದೆ, ಕ್ಲೀನ್ ಮಾಡಬೇಕೀಗ.
ಸೋಫಾ ಯಾಕೆ ಇಟ್ಟದ್ದು ಗೊತ್ತುಂಟಾ? ನನ್ನ ಮಗ ಮಲಗುವಾಗ ಪಲ್ಟಿ ಹಾಕೊಂಡು ಬೀಳ್ತಾನೆ, ಅದಕ್ಕೆ ಅದು ಅಡ್ಡ ಇಟ್ಟದ್ದು. ಫೈನಲಿ ಎಲ್ಲ ಕ್ಲೀನ್ ಆಯಿತು. ಸಾಕು ಸಾಕಾಯ್ತು ಮಾರೆ, ಕ್ಲೀನ್ ಮಾಡಿ ಸಾಕಾಯಿತು. ನಾವು ವಾಕಿಂಗ್ಗೆ ಬಂದಿದ್ದೆ. ನೋಡಿ, ಮಕ್ಕಳೆಲ್ಲ ಆಟಾಡ್ತಿದ್ದಾರೆ, ಎಲ್ಲ ನೀರಿಗೆಲ್ಲ ಕಲ್ಲೆಲ್ಲ ಬಿಸಾಡ್ತಾ ಇದ್ದಾರೆ. ವೀಕ್ಷಕರು, ಇಲ್ಲಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ಪಪ್ಪಾಯಿ ನೋಡಿ ಅಂತೆ, ಭಾರಿ ದೊಡ್ಡ ದೊಡ್ಡ ಪಪ್ಪಾಯಿ. ಇಂದ ಬಂದದಲ್ಲ, ಹಾಗೆ ಒಬ್ಬ ಇಲ್ಲೊಂದು ಸ್ವಲ್ಪ ಕ್ಲೀನ್ ಉಂಟು ನೀರು, ಹಾಗೆ ಕಾಲೆಲ್ಲ ತುಳಿಸ್ತಿದ್ದೇನೆ. ಒಬ್ಬನದ್ದಾಯ್ತು, ಇನ್ನು ಇನ್ನೊಬ್ಬನದ್ದು. ಏ, ಎಲ್ಲಿಗೆ ಹೋಗುದಾ? ಮೇಲೆ ಹೋಗು, ಹೋಗು, ಹೋಗು. ಅರಿಶಿನದ್ದು ಎಲೆ ಉಂಟು, ಭಾರಿ ಪರಿಮಳ ಉಂಟು. ಎಂತ ಮಂಜಲೀರೆ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಗೆಸ್ಟ್ ಹೌಸ್ ಉಂಟು, ಹಾಗೆಯೇ ಬಂದಿದ್ವಿ ಇಲ್ಲಿ. ಇಲ್ಲಿ ನೋಡಿ, ಗೆಸ್ಟ್ ಹೌಸ್ ಎಲ್ಲ ಆಡ್ಲಿಕ್ಕೆಲ್ಲ ಫೆಸಿಲಿಟಿ ಎಲ್ಲ ಉಂಟು, ಎಲ್ಲ ಪಾರ್ಟಿ ಎಲ್ಲ ಮಾಡ್ಬೋದು. ಇಲ್ಲಿ ಫಂಕ್ಷನ್ ಸಹ ಮಾಡ್ತಾರೆ, ಬರ್ಡೇ ಪಾರ್ಟಿ, ಮೆಹಂದಿ ಅದೆಲ್ಲ ಮಾಡ್ತಾರೆ ಇಲ್ಲಿ. ನೋಡಿ, ಭಾರಿ ಒಳ್ಳೇದುಂಟು ಗಾರ್ಡನ್. ಇಲ್ಲಿ ಪಕ್ಕದಲ್ಲೇ ಇದು, ಇದೆಂತದ ತುದೆಯ? ನದಿ. ಇದು ನದಿ ಆಯ್ತಾ? ಮಕ್ಕಳಿಗೆಲ್ಲ ನೋಡಿ ಆಟ ಆಡ್ಲಿಕ್ಕೆ ಫೆಸಿಲಿಟಿ ಸಹ ಉಂಟು. ನನ್ನ ಮಗನಿಗೆ ಭಾರಿ ಖುಷಿ ನೋಡಿ, ಓಡಿ ಆಯ್ತು ಅಲ್ಲಿಗೆ. ವಾ, ಭಾರಿ ಒಳ್ಳೇದು ಮಾಡಿದ್ದಾರೆ ಇಲ್ಲೆಲ್ಲ ಮಕ್ಕಳಿಗೆಲ್ಲ. ಹೋಗ ಅಲ್ಲಿ ಓಡಿ ಆಯ್ತು ಅವ ಆಟ ಆಡ್ಲಿಕ್ಕೆ. ಮಮ್ಮ ಮಮ್ಮ ಒಂದು ಕರೀತಾ. ಹಾಗೆಯೇ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.